ರವಿಪುತ್ರಂ ಯಮಾಗ್ರಜಂ ಛಾಯಾ ಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೈಶ್ಚರಾಯ ನಮಃ. ಓಂ ಗುರುಭ್ಯೋ ನಮಃ. ಪರಮ ಪೂಜ್ಯ ಶ್ರೀ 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 ಗಂಗರಾಜ ಸ್ವಾಮೀಜಿಯವರ ಹಾಗೂ ಪೂಜ್ಯ ನಮ್ಮ ತಂದೆಯವರಾದ ಪಾದಾರಗಳಲ್ಲಿ ವಂದಿಸುತ್ತ ಹಾಗೂ ಇಲ್ಲಿ ಸೇರಿರ್ತಕ್ಕಂತಹ ನನ್ನ ಪ್ರೀತಿಯ ಭಕ್ತಾದಿಗಳು, ಪರಮಾತ್ಮನ ಸೇವಕರು ಹಾಗೂ ಕಲಾ ಪ್ರೋತ್ಸಾಹಕರು ಹಾಗೂ ಇಲ್ಲಿ ಸೇರಿರ್ತಕ್ಕಂಥ ಕಲಾವೃಂದದವರು ಹಾಗೂ ಇಲ್ಲಿ ಸೇರಿರ್ತಕ್ಕಂತಹ ನಮ್ಮ ಸ್ನೇಹಿತರು, ವಿಶ್ವಾಸಿಗಳು ಹಾಗೂ ನಮ್ಮ ಭಕ್ತರು ಎಲ್ಲರಿಗೂ ಜಗದೊಡೆಯ ಪರಮಾತ್ಮನಾದ ಇರುವೊಂಬತ್ತು ಕೋಟಿಗೆ ಒಡೆಯನಾಗಿರ್ತಕ್ಕಂತಹ ಸೂರ್ಯನ ಪುತ್ರನಾಗಿರ್ತಕ್ಕಂತಹ ಆ ಶನೇಶ್ವರನ ಆಶೀರ್ವಾದ ನಿಮಗಿರಲಿ ಅಂತ ಆ ಭಗವಂತನಲ್ಲಿ ಪ್ರಾರ್ಥಿಸುತ್ತೇನೆ. ಹಾಗೆ ಇವತ್ತಿನ ವಿಶೇಷ ಏನು ಅಂದ್ರೆ ಶಿವರಾತ್ರಿ ಹಬ್ಬ. ಶಿವರಾತ್ರಿ ಅಂದ್ರೆ ವರ್ಷ ಪೂರ್ತಿ ಬೇಕಾದಷ್ಟು ಹಬ್ಬಗಳು ಮಾಡ್ಕೊಳ್ತೀರಾ, ಹಾಗೆ ವರ್ಷ ಪೂರ್ತಿ ಬೇಕಾದಷ್ಟು ದುಡಿತೀರಾ, ತಿಂತೀರಾ, ಟೈಮ್ ಕರೆಕ್ಟಾಗಿ ಊಟ ಮಾಡ್ತೀರಾ, ಮಲಗ್ತೀರಾ, ಎಲ್ಲವನ್ನು ಮಾಡ್ತೀರಾ. ಹಾಗೆ ಇಷ್ಟೆಲ್ಲ ಕೊಟ್ಟಿರ್ತಕ್ಕಂಥ ನಮ್ಮ ಭಗವಂತನಿಗೆ ನೀವೇನ್ ಕೊಟ್ಟಿದ್ದೀರಾ? ಏನು ಕೊಟ್ಟಿದ್ದೀರಾ? ಏನೂ ಇಲ್ಲ. ಕೊಡಬೇಕಾಗಿದ್ದ ದಿನ ಇವತ್ತು. ಏನು, ಅವನಿಗೋಸ್ಕರ ಎಲ್ಲವನ್ನು ಬಿಟ್ಟು ಭಗವಂತನ ಸೇವೆಯನ್ನು ಮಾಡಿ ಜಾಗರಣೆ ಮಾಡದೆ ಅವನಿಗೆ ಸೇರ್ತಕ್ಕಂಥ ನಾವು ಪುಣ್ಯದ ಕೆಲಸ. ಈ ಜಾಗರಣೆ ಯಾಕೆ ಮಾಡಬೇಕು ಗೊತ್ತಾ? ಭಿನ್ನ ಭೇದವಿಲ್ಲ, ಜಾತಿ ಮೊದಲೇ ಇಲ್ಲ. ಇವತ್ತೆಲ್ಲವನ್ನು ಬಿಟ್ಟು ಬಂದಿದೀವಪ್ಪ, ಮನೆ ನೀನ್ ಕಾಯಿ, ನಿನ್ನನ್ನು ನಾವು ಕಾಯ್ತೀವಿ ಅಂತ ಬಂದು ಕಾಯ್ಬೇಕು. ಹೇಗೆಂದ್ರೆ ಎಲ್ಲ ಬಿಟ್ಕೊಡ್ಬೇಕು, ಮನೆಯ ಸಂಸಾರ ಎಲ್ಲ. ಇವತ್ತು ಭಕ್ತಿಯಿಂದ ಪರಮಾತ್ಮನ ಧ್ಯಾನ ಮಾಡಿದ್ರೆ ನೀವು ಸ್ವರ್ಗಲೋಕ ಇಲ್ಲಿ ನೋಡ್ಬೋದು. ಸಾಕಷ್ಟು ಜನ, ಎಷ್ಟೋ ಜನ ಬಂದು ಹೊರಟೋಗ್ತಾರೆ, ಸ್ವಾಮಿ ನಿಂತ್ಕೊಂಡು ಬೆಳಗ್ಗೆ ಕೆಲಸಕ್ಕೆ ಹೋಗ್ಬೇಕು. ಏ, ದಿನವೆಲ್ಲ ದುಡಿತೀರಾ, ದೇವರ ಸೇವೆಯನ್ನು ಮಾಡಿದ್ರೆ ಹೋದ್ರೆ ದೇವರು ಏನು ಕೊಡ್ತಾನೆ? ಏನು ಕೊಡೋದಿಲ್ಲ. ಮನುಷ್ಯನಿಗೆ ಆಸೆ ಜಾಸ್ತಿ. ಲೋಕದಲ್ಲಿ ಆಸೆಗೆ ಮಿತಿನೇ ಇಲ್ಲ. ಆಸೆಯನ್ನು ಬಿಟ್ಟವನು ಸ್ವರ್ಗಲೋಕಕ್ಕೆ ದಾರಿ ಹುಡುಕ್ತಾನೆ, ಆಸೆಯನ್ನು ಕಟ್ಕೊಂಡವನು ನರಕಕ್ಕೆ ಯಾತ್ರೆ ಮಾಡ್ತಾನೆ.
ಹಾಗೆ ನರಕ ಸ್ವರ್ಗ ನಾವಿಲ್ಲೇ ಕಂಡು ಹೋಗುವಂತ ಸ್ಥಳ, ಗೊತ್ತಾಯ್ತಲ್ಲ? ನಾವು ನರಮಾನವರು. ಹಾಗೆ ನೋಡಿ, ಇವತ್ತಿನ ಪ್ರಪಂಚದಲ್ಲಿ ಈ ಕಲಿಯುಗದಲ್ಲಿ ಸಾಕಷ್ಟು ದುಡ್ಡು ಕಾಸುಗಳನ್ನು ಖರ್ಚು ಮಾಡಿ ಮನೆ ಮಠಗಳನ್ನು ಕಟ್ತೀರಾ, ಬೇಕಾದ್ದನ್ನು ನಿಮ್ಮ ಸೌಕರ್ಯವಾಗಿ ಮಾಡ್ಕೊಳ್ತೀರಾ. ಆದ್ರೆ ಇವತ್ತಿನ ದಿವಸ ನೀವು ಕಂಡಂಗೆ ಮನೇಲಿ ಸಾವು ಆಗ್ತಾ ಇಲ್ಲ. ಎಲ್ಲೋ ಆಕ್ಸಿಡೆಂಟ್ ಆಗ್ತೀರಾ, ಹಾಸ್ಪಿಟಲ್ ಸಾಯ್ತಾ ಇದ್ದೀರಾ, ಎಲ್ಲೋ ಹೊರಗಡೆ ಸಾಯ್ತಾ ಇದ್ದೀರಾ. ಕಟ್ಟಿದ ಮನೇಲಿ ಯಾಕೆ ಜೀವ ಹೋಗ್ತಾ ಇಲ್ಲ? ಹಿಂದೆ ಸಾಕಷ್ಟು ಮನೇಲಿ ಮನೇಲಿ ಸಾಯ್ತಾ ಇದ್ರು, ಸಾಯ್ತಾ ಇದ್ರಲ್ವಾ? ಹೌದಲ್ವಾ? ಸಾಕಷ್ಟು ಜನ ಮನೇಲಿ ಜೀವ ಹೋಗ್ತಾ ಇದ್ರು. ಇವತ್ತು ಜೀವ ಹೋಗ್ತದೆ, ನೀರ್ ಕೊಡ್ಬೇಕು ಅಂತ ಸಾಕಷ್ಟು ನೆಂಟು ಇಟ್ಟರು ಸಂಬಂಧಿಕರೆಲ್ಲ ಬರೋರು. ಇವತ್ತು ಮನೇಲಿ ಸಾವಿನ ಬಗ್ಗೆ ಕೇಳಿಲ್ಲ ನಾನು. ನನ್ನಾಲೆ ಸಾಕಷ್ಟು ಇಲ್ಲಿ ವಿಚಾರವನ್ನು ಕೇಳ್ತಾ ಇರ್ತೀನಿ. ಯಾಕೆ ಸಾವಿಲ್ಲ? ದುರಾಸೆಯನ್ನು ಪಟ್ಟು ನಿನ್ನ ಸ್ವಾರ್ಥಕ್ಕೋಸ್ಕರ ನಿನ್ನ ಮನೆ ಕಟ್ಕೊಂಡೆ. ನಾನು ನನ್ನದು, ನನ್ನ ಹೆಂಡತಿ, ನನ್ನ ಮಕ್ಕಳು, ನಾನು ಸರ್ವಸ್ವವು ನಂದೇ ಅಂತ ನೀನ್ ಮನೆ ಕಟ್ಟೆ. ಆದ್ರೆ ನೀನ್ ಯಾಕೆ ನಿನ್ ಮನೆ ಸಾಯ್ತೀಯ? ಅವ್ರು ಬಿಡು, ಬಾ ನೀನ್ ಹಾಸ್ಪಿಟಲ್ ಸಾಯ್ತ ಬಿಡ್ತಾನೆ ಭಗವಂತ. ನೋಡಿ ಎಷ್ಟು ಸೂಕ್ಷ್ಮ ಇದೆ. ಅವನು ಕೊಟ್ಟಿದ್ದ ಮನೇಲಿ ಅವನು ಸಾಯಲೇ ಇಲ್ಲ, ಸತ್ತ ಇಲ್ಲ, ಬೇರೆ ಕಡೆ ಸತ್ತ, ಎಲ್ಲೋ ಆಕ್ಸಿಡೆಂಟ್ ಸತ್ತ, ಅನಾಥ ಶವವಾದ. ಭಗವಂತನ ಕ್ರೂರ ದೃಷ್ಟಿಗೆ ಪ್ರಪಂಚನೇ ಬಿಟ್ಟು ಹೋದ. ಎಲ್ಲಿ ಹೋದ ಅಂತ ಗೊತ್ತೇ ಇಲ್ಲ, ಯಾರಿಗೂ ಗೊತ್ತಿಲ್ಲ. ಮನುಷ್ಯನಿಗೆ ಬೇಕಾಗಿರೋದು ಸ್ವಾರ್ಥ ಬುದ್ಧಿಯನ್ನು ಬಿಟ್ಟು ದೈವ ಭಕ್ತನಾಗಿಯ ತನ್ನೊಳಗೆ ಆತ್ಮಶುದ್ಧಿಯಿಂದ ಇರೆಯ ಭಗವಂತ ಏನ್ ಕೊಟ್ಟಾನೆ ಅಂತ ಅವಾಗ ನೀನು ಅರ್ಥ ಮಾಡ್ಕೊಳ್ಳ. ಭಗವಂತ ಕೊಡೋದು ಸಾಕಷ್ಟಿದೆ, ಭಗವಂತ ಸಾಕಷ್ಟು ಕೊಟ್ಟಿದ್ದಾನೆ, ಭಗವಂತ ಕೊಟ್ಟು ನಮ್ಮನ್ನ ಬಿಟ್ಟಿದ್ದಾನೆ. ಯಾಕೆ ಮತ್ತೆ ನೀವು ದೇವ್ರು ಕೇಳ್ತಾ ಇದ್ದೀರಾ? ದೇವ್ರನ್ನ ಕೇಳೋ ರೀತಿ ಇದೆ. ಯಾವ ರೀತಿ? ದೇವರ ಪಾದವನ್ನು ಹಿಡಿ, ದೇವರ ಸೇವೆಯನ್ನು ಮಾಡು, ದೇವರ ಭಕ್ತಿಯಿಂದ ಧ್ಯಾನವನ್ನು ಮಾಡು. ಏನು ವರ ಕೇಳ್ಬಿಡ. ಯಾಕೆ ಗೊತ್ತಾ? ಏನಯ್ಯ ನನ್ನ ಭಕ್ತ ನನ್ನ ಇಷ್ಟೊಂದು ಸೇವೆ ಮಾಡ್ದ, ಏನು ಕೇಳಲೇ ಇಲ್ಲ. ಯಾಕೆ ಕೇಳಲಿಲ್ಲ? ಇವನೇನು ಕೇಳಲಿಲ್ಲ ಅಂತ ಎಲ್ಲ ಕೊಡ್ತಾನೆ. ಅದೇ ಪರಮಾನಂದ, ಮೃಷ್ಟಾನ್ನ ಭೋಜನ. ಇವತ್ತು ಸಾಕಷ್ಟು ಜನ ಊಟ ಮಾಡ್ತಾರಲ್ಲ, ಸ್ವಾಮಿ ಸಾಂಬಾರ್ ಬಹಳ ಚೆನ್ನಾಗಿತ್ತು ಅಂದ್ರು. ನಮ್ ಕಲಾವಿದರಲ್ಲಿ ಕೈ ತೋರಿಸ್ತಾ ಇದ್ರು ಸಾಂಬಾರ್ ಬಹಳ ಚೆನ್ನಾಗಿದೆ ಅಂತ. ಖಂಡಿತವಾಗ್ಲೂ ಹೇಳ್ತೀನಿ, ನಾನು ಮೂರು ದಿವಸದಿಂದ ಊಟ ಮಾಡಿಲ್ಲ, ಮೂರು ದಿವಸದಿಂದ ಸತತವಾಗಿ. ಯಾಕೆ ಗೊತ್ತಾ? ನನಗೆ ಭಕ್ತಿ ಆಸ್ತಿ. ನೀವೆಲ್ಲ ಊಟ ಮಾಡಿದ್ ಕೇಳಿ ಬಹಳ ಸಂತೋಷ ಪಟ್ಟಿದ್ದೀನಿ. ಈಗ ಹನ್ನೊಂದು ಗಂಟೆ ರಾತ್ರಿ ಊಟ ಮಾಡಿದ್ದೀನಿ ನಾನು. ಯಾಕೆ ಹೇಳಿ? ನೀವು ತೃಪ್ತಿಯಿಂದ ಊಟ ಮಾಡಿದ್ರೆ ಖಂಡಿತ ನಾನು ಚೆನ್ನಾಗಿರ್ತೇನೆ. ನೀವು ದೇವರ ಮಕ್ಕಳು, ನಾನು ನಿಮ್ಮ ಸೇವಕ.
ನಾನು ಈ ಕ್ಷೇತ್ರದಲ್ಲಿ ಇಪ್ಪತ್ನಾಲ್ಕು ಗಂಟೆ ಟೈಮು ವಾಚ್ಮ್ಯಾನ್ ಆಗಿದ್ದೀನಿ. ವಾಚ್ಮ್ಯಾನ್ ಅಂದ್ರೆ ಒಬ್ಬ ಕಸ ಗುಡಿಸೋನಾಗಿ ಸೇವಕನಾಗಿದ್ದೀನಿ. ನಾವು ನೀವು ಬರುವಂತಹ ಪ್ರತಿಯೊಂದು ಅರ್ಜಿ ಸಹ ಬರಿತೀನಿ. ಬರೆದು ನೀವು ಕೊಡೋ ಒಂದು ವಾಕ್ಯದಲ್ಲಿ ಕೆಳಗಡೆ ಒಂದೇ ಒಂದು ಲೈನ್ ಬರಿತೀನಿ, ಇವ್ರು ಹೇಗಿದ್ದಾರೆ ಏನಿಲ್ಲ ಅಷ್ಟು ಮಾತ್ರ ಬರಿತೀನಿ. ಕೊಡುವಂತ ವರ ಯಾರು ಹೇಳಿ? ಪರಮಾತ್ಮ. ಸೇವಕ ನಾನು, ಅವನ ಸೇವಕ. ಕೊಡಲು ವರ ಭಗವಂತ. ನಾನು ಯಾವತ್ತೂ ಸ್ವಾಮೀಜಿ ಆಗ ಸಾಧ್ಯವಿಲ್ಲ. ಯಾಕೆಂದ್ರೆ ಸ್ವಾಮೀಜಿ ನೀವೆಲ್ಲರೂ ಆಗ್ಬೋದು. ನಿಮ್ಮಲ್ಲಿ ಆತ್ಮಶುದ್ಧಿಯಿಂದ ಇದ್ರೆ ನೀವು ಸ್ವಾಮಿಗಳು, ನೀವು ಪರಮಾತ್ಮನ ಪ್ರೀತಿಸಬಹುದು, ನೀವು ಪರಮಾತ್ಮನ ಒಡನಾಟದಲ್ಲಿ ಇರ್ಬೋದು. ಒಡನಾಟವನ್ನು ಹೇಗೆ ಉಪಯೋಗಿಸಬೇಕು? ಮನಃಶುದ್ಧಿಯಿಂದ ದೇವರಲ್ಲಿ ಬೇಡಿದಾಗ ನಾವು ಪರಮಾತ್ಮನ ಸೇವೆಯನ್ನು ಮಾಡಬಹುದು. ಹಾಗೆ ಪರಮಾತ್ಮನ ಸೇವಕನಾಗಬೇಕಾದ್ರೆ ಎಲ್ಲವನ್ನು ಸ್ವಾರ್ಥ ಬುದ್ಧಿಯನ್ನು ಬಿಡಬೇಕು. ಸ್ವಾರ್ಥ ಬುದ್ಧಿ ಬಿಟ್ಟರೆ ಮನುಷ್ಯನಾಗ ಸಾಧ್ಯ. ಎಷ್ಟು ಶ್ರದ್ಧೆಯಿಂದ ಕೂತಿ ರಾಜವಿಕ್ರಮ ನಾಟಕವನ್ನು ಕಲಿ ನೋಡ್ತಾ ಇದ್ರಲ್ವಾ? ರಾಜವಿಕ್ರಮ ಯಾವುದೇ ಕಾರಣವಾಗಿ ಕಳ್ಳತನ ಮಾಡಲಿಲ್ಲ, ಸುಳ್ಳು ಹೇಳಲಿಲ್ಲ. ಶನಿಯ ದುರ್ದೃಷ್ಟಿಗೆ ಎರಡು ಕಾಲು ಎರಡು ಕೈಗಳನ್ನು ಕಳ್ಕೊಳ್ತಾನೆ. ಅವನಿಗೆ ಸಾವು ಕೊಡೋದಿಲ್ಲ ಭಗವಂತ, ಮತ್ತೆ ಜೀವವನ್ನು ಕೊಡ್ತಾನೆ. ಹೌದಲ್ವಾ? ಸಾಕಷ್ಟು ಕಥೆಗಳನ್ನು ಕೇಳಿದಿರ. ಹಾಗೆ ಪರಮಾತ್ಮ ಇಷ್ಟನ್ನು ಕೊಡಬೇಕಾದ್ರೆ ಅವನನ್ನು ಸತ್ಯಭ್ರಷ್ಟನಾಗಿ ಮಾಡಿ ಏನಾದ್ರು ಒಂದು ಸುಳ್ಳು ಹೇಳಿಸ್ಬೇಕು ಅಂತ ನೋಡ್ತಾನೆ. ಆ ಸುಳ್ಳು ಹೇಳ್ದಲೆ ಹೋಗಿ ಮೋಸ ಹೇಳ್ದಲೆ ಹೋದ್ರೆ ಮತ್ತೆ ನಮ್ಗೆ ಪರಿಜ್ಞಾನವಾದ ರಸ್ತೆಯನ್ನು ತೋರಿಸ್ತಾನೆ, ಒಳ್ಳೆ ಹಾದಿಯನ್ನು ತೋರಿಸ್ತಾನೆ. ನಮ್ಗೆ ನ್ಯಾಷನಲ್ ಹೈವೇ ಹೋದ್ರೆ ಡೈರೆಕ್ಟ್ ಬೆಂಗಳೂರಿಗೆ ಹೋಗ್ಬೋದು. ಮೊದಲೇ ಗಾದೆ ಇದೆ, ಕೆಟ್ಟ ಪಟ್ಟಣಕ್ಕೆ ಸೇರುವಂತ. ಆದ್ರೆ ಬೆಂಗಳೂರಿನಲ್ಲಿ ಕೆಟ್ಟ ಕಡೆಗೆ ಬಂದ್ರೆ ಜೀವನ ಸೇರಲ್ಲ. ಸಿಗುತ್ತಾ? ಎಲ್ಲೂ ಸಿಗಲ್ಲ. ಅದಕ್ಕೆ ತಾವೆಲ್ಲರೂ ಎಲ್ಲಿ ದೇವಸ್ಥಾನಕ್ಕೆ ಹೋಗ್ಲಿ, ಯಾವುದೇ ಜಾತ್ರೆಗೆ ಹೋಗ್ಲಿ, ಯಾವುದೇ ಪರಮಾತ್ಮನ ಸೇವೆಗೆ ಹೋಗ್ಲಿ, ದಯವಿಟ್ಟು ಭಕ್ತಿಯಿಂದ ಪ್ರಾರ್ಥನೆ ಮಾಡಿ, ಭಕ್ತಿಯಿಂದ ಜಾಗರಣೆ ಮಾಡಿ, ಪರಮಾತ್ಮನಲ್ಲಿ ನಿಮ್ಮ ಮನದಾಳದ ಮಾತುಗಳನ್ನು ಭಗವಂತನಲ್ಲಿ ತಿಳಿಸಿ. ಖಂಡಿತವಾದ ನಿಮ್ಮ ಕಷ್ಟ ಕಾರ್ಪಣ್ಯಗಳನ್ನು ಕಳೀತಾನೆ, ಬೇಕಾದರವನ್ನು ಕೊಡ್ತಾನೆ, ನಿಮ್ಗೆಲ್ಲ ಸಕಲ ಸಂಪತ್ತು ಕೊಡ್ತಾನೆ, ಆಯು ಆರೋಗ್ಯ ಕೊಡ್ತಾನೆ, ಜಗತ್ತಿನಲ್ಲಿ ಎಲ್ಲವನ್ನು ಕೊಟ್ಟು ಬಿಟ್ಟು ಹೋಗ್ತಾನೆ. ನಮ್ಮ ಆಯುಸ್ಸಿನವರೆಗೂ ನಾವಿರ್ಬೋದು. ಅರ್ಥವಾಯ್ತಲ್ಲ? ಇವತ್ತು ಆಯಸ್ಸು ಮೀರಿ ಜಗತ್ತಿನಲ್ಲಿ ಸಾಯ್ತಾ ಇದ್ರೆ, ಆಯಸ್ಸು ಮುಟ್ಟಿ ಯಾರು ಸತ್ತೋರು ಇಲ್ವೇ ಇಲ್ಲ. ಎಲ್ಲ ನೂರಕ್ಕೆ ಹತ್ತು ಜನ, ನೂರಕ್ಕೆ ಹತ್ತು ಐದೇ ಜನ ಕೇಳಿರ್ಬೋದು. ಆಯಸ್ಸು ಮೀರಿ ಒಳಗಡೆ ಸಾಯ್ತಾ ಇದ್ದಾರೆ. ಯಾಕೆ ಸಾಯ್ತಾ ಇದ್ದಾರೆ? ನಮ್ಮಲ್ಲಿ ಸ್ವಾರ್ಥ ಬುದ್ಧಿ ಜಾಸ್ತಿ ಆಗಿದೆ, ನಮ್ಮಲ್ಲಿ ಅಹಂಕಾರ ಜಾಸ್ತಿ ಆಗಿದೆ, ಮೋಸ ವಂಚನೆ ಜಾಸ್ತಿ ಆಗಿದೆ, ನಮ್ಮಲ್ಲಿ ಕೆಡುಕು ಜಾಸ್ತಿ ಮಾಡ್ಕೊಂಡಿದ್ರ. ಎಲ್ಲವನ್ನು ಸ್ವಾರ್ಥ ಬುದ್ಧಿಯಿಂದ ಮಾಡ್ಕೊಂಡಿದ್ರಿಂದ ಇವತ್ತು ನೀವು ಅರ್ಧ ಪ್ರಾಯಕ್ಕೆ ಸಾಯ್ತಾ ಇದ್ದೀರಾ.
ಸಾಧಾರಣ ಇವೆಲ್ಲ ಕಡಿಮೆ ಮಾಡಿಕೊಂಡ್ರೆ ಬೆಳಗ್ಗೆ ಎದ್ದು ದೇವರ ಪೂಜೆ ಮಾಡೋದು, ದೇವರಲ್ಲಿ ಭಕ್ತಿಯಿಂದ ಪ್ರಾರ್ಥನೆ ಮಾಡೋದು. ನೋಡಿ, ಯಾರು ಅಷ್ಟೇ ದೇವರಿಗೆ ಹೆಚ್ಚಿಗೆ ದುಡ್ಡು ಖರ್ಚು ಮಾಡಕ್ ಹೋಗ್ಬೇಡಿ, ಅರ್ಥ ಆಯ್ತಲ್ಲ? ಯಾವುದೇ ಕಾರಣಕ್ಕೂ ಯಾರು ಉಪವಾಸ ಮಾಡಬೇಡಿ, ಉಪವಾಸ ಮಾಡ್ಲೇಬೇಡಿ, ಅರ್ಥ ಆಯ್ತಲ್ಲ? ದೇವರಿಗೆ ಹೆಚ್ಚಿಗೆ ಉಪವಾಸ ಮಾಡೋದ್ರಿಂದ ಗ್ಯಾಸ್ಟ್ರಿಕ್ ಬಂದು ಹೊರಗೋಗ್ಬಿಡ್ತೀರ. ಹಾ, ದೇವರು ಜಗತ್ತಿನಲ್ಲಿ ಉಪವಾಸ ಮಾಡು ಅಂತ ಹೇಳಿಲ್ಲ, ಹೆಚ್ಚಿಗೆ ದುಡ್ಡು ಖರ್ಚು ಮಾಡು ಅಂತ ಹೇಳಿಲ್ಲ, ಬೇಕಾದ ಹೂವು ಹಾಕು ಅಂತ ಹೇಳಿಲ್ಲ, ಮರಿ ಕಡಿ ಅಂತ ಹೇಳಿಲ್ಲ, ಗ್ರ್ಯಾಂಡ್ ಆಗಿ ಮಾಡು ಅಂತ ಹೇಳಿಲ್ಲ. ಯಾಕೆ ಮಾಡಿಲ್ಲ ಅಂತ ಹೇಳಿದ? ನಿಮ್ಮಲ್ಲಿ ಹೆಚ್ಚಿನ ರೀತಿಯಲ್ಲಿ ವಿಪರೀತ ಖರ್ಚು ಮಾಡಿದ್ರೆ ದೇವ್ರು ಹೇಳ್ತಾನಂತೆ, ಏನೆಯ ಬೇಕಾದಷ್ಟು ನೀನೇ ಮಡಿಕೊಂಡಿದ್ದೆ, ನಾನೇನೇ ಕೊಡ್ಲಿ, ನಾನ್ ಕೊಟ್ಟಿದ್ದು ನೀನೇನ್ ಮಡಿಕೊಂಡಿದ್ದೆ ಅಂತ ಕೇಳ್ತಾನಂತೆ. ದೇವರಲ್ಲಿ ಖರ್ಚು ತುಂಬಾ ಕಡಿಮೆ ಮಾಡಿ, ಕೋಟ್ಯಾಧೀಶ್ವರನಾಗಿರ್ಬೋದು, ಭಗವಂತ ಏನು ಇಲ್ಲ ಗಣಪ ಅಂತ, ಏನು ಇಲ್ಲ ಅಂತ ಭಕ್ತಿಯಿಂದ ಪ್ರಾರ್ಥನೆ ಮಾಡಿ, ಏನು ಕೊಡೋದಿಲ್ಲ ಅಂದ್ರೆ ನನಗೆ ಕೇಳಿ, ಡೈರೆಕ್ಟ್ ಆಗಿ ಎಷ್ಟು ಸಾವಿರ ಜನ ಇದ್ರು ಬಂದು ನನಗೆ ಕೇಳಿ, ಯಾವುದೇ ಒಂದು ಸಣ್ಣ ವಿಚಾರ ಇದ್ರು ಬಂದು ನನಗೆ ಕೇಳಿ, ಯಾಕೆ ಸ್ವಾಮಿ ನೀವು ಹೇಳಿದ್ನೆಲ್ಲ ಮಾಡಿದೆ ಯಾಕೆ ಕೊಡ್ಲಿಲ್ಲ ಅಂತ ಬೇಕಾಗ ಅದಕ್ಕೆ ಆನ್ಸರ್ ಮಾಡ್ತೀವಿ. ಸರಿಯಾದ ರೀತಿ ಉತ್ತರ ಸಿಗ್ತಲೆ ಹೋದ್ರೆ ನೀವೇನ್ ಹೇಳ್ತೀರ ಅದನ್ನ ಮಾಡ್ತೀವಿ. ಇದು ಚಾಲೆಂಜ್. ಮೊದಲು ಅಷ್ಟೇ, ನೀವು ಕಲಿಬೇಕಾಗಿರೋದು ಒಂದೇ ಮಾತು, ದೇವರಲ್ಲಿ ಭಕ್ತಿಯಿಂದ ಕಡಿಮೆ ಖರ್ಚಿನಲ್ಲಿ ಸೇವೆಯನ್ನು ಮಾಡಿ, ಕಡಿಮೆ ರೀತಿಯಲ್ಲಿ ಕಥೆಗಳನ್ನು ಮಾಡಿ, ಭಕ್ತಿಯಿಂದ ಪರಮಾತ್ಮನ ಸೇವೆ. ಮನೆಗಳಲ್ಲಿ ಹಬ್ಬ ಹುಣ್ಣಿಮೆಗಳು ಬಂದ್ರೆ ಖರ್ಚು ಕಮ್ಮಿ ಮಾಡಿ, ತುಂಬಾ ಹಸಿದವರಿಗೆ ಊಟ ಹಾಕಿ, ದಾನ ಧರ್ಮ ಮಾಡಿ. ತುಂಬಾ ಹಸಿದು ಬಂದವರು ಊಟ ಹಾಕಿದ್ರೆ ಭಗವಂತನ ಒಲಿತಾನೆ. ಅನ್ನದಾತು ಸುಖಿನೋ ಭವಂತು, ಅನ್ನ ಹಾಕೋದ್ರಿಂದ ಕರ್ಮ ಪ್ರಾಪ್ತಿಯಾಗುತ್ತೆ. ಹಾಗೆ ದಾನ ಧರ್ಮ ಮಾಡೋದ್ರಿಂದ ನಮ್ಮ ಪೂರ್ವ ಜನ್ಮದ ಕರ್ಮಗಳು ಹೋಗ್ತವೆ. ಹಾಗೆ ಯಾವುದಾವುದೊಂದು ಸೇವೆ ಮನೋಭಾವನೆ, ದೇವಸ್ಥಾನಕ್ಕೆ ಹೋದಾಗ ಕಸ ಗುಡಿಸೋದು, ಕ್ಲೀನ್ ಮಾಡೋದು, ಇರ್ತಕ್ಕಂಥ ಈಗ ಸಾಕಷ್ಟು ಜನ ಸೇವೆ ಮಾಡಿದಿರ, ಊಟ ಬಡಿಸೋದು, ಏನೇ ಬಹಳ ಸಂತೋಷ. ಈಗ ಸ್ವಾಮಿ ನಾನು ಬಹಳ ಒಳ್ಳೆ ಬಟ್ಟೆ ಹಾಕಿದ್ದೀನಿ ಮಾಡ್ಲಿಲ್ಲ ಅಂದ್ರೆ ಅದು ನನ್ನ ಕರ್ಮ, ನೀನೇನು ಮಾಡಕ್ಕಾಗುತ್ತೆ ಅಂತ ಭಗವಂತ ಹೇಳ್ತಾನೆ, ಹೋಗಿ ನೀನು ಅನುಭವಿಸೋದು. ಹಾಗೆ ನಿಮ್ಮಲ್ಲಿ ಎಲ್ಲವನ್ನು ಬಿಟ್ಟು ಸೇವೆ ಮಾಡಿದಾಗ ಭಗವಂತನ ಅಲ್ಲೇ ಕಾಣ್ಬೋದು, ಇಷ್ಟ ಅನ್ನ ಭೋಜನವನ್ನು ಅಲ್ಲೇ ಕಾಣ್ಬೋದು, ಸುಖ ನೆಮ್ಮದಿ ಶಾಂತಿನೂ ಅಲ್ಲೇ ಕಾಣ್ಬೋದು, ನಿಮ್ಮ ಮನಸ್ಸಿಗೂ ನೆಮ್ಮದಿನೂ ಸಿಗುತ್ತೆ. ಆಮೇಲೆ ದೇವಸ್ಥಾನದಲ್ಲಿ ನೆಮ್ಮದಿ ಬಿಟ್ಟರೆ ಎಲ್ಲೂ ಸಿಗಲ್ಲ ಅಂತ ತಿಳ್ಕೊಬೇಡಿ, ನಿಮ್ಮ ಮನೇಲೂ ನೆಮ್ಮದಿ ಸಿಗುತ್ತೆ. ಮಾತುಗಳನ್ನು ಕಡಿಮೆ ಮಾಡಿ, ಟಿವಿ ನೋಡೋದು ಕಡಿಮೆ ಮಾಡಿ, ಫೋನಲ್ಲಿ ಕಡಿಮೆ ಮಾಡಿ, ಫೋನಲ್ಲಿ ಮಾತುಕತೆ, ಕೆಲವು ಅಕ್ಕಪಕ್ಕದ ಮನೆಗಳನ್ನು ಮಾತುಗಳನ್ನು ಕಡಿಮೆ ಮಾಡಿ, ಸ್ನೇಹ ವಿಶ್ವಾಸ ಒಳ್ಳೆಯವರು ಮಾಡಿ. ಹಾಗೆ ಎಲ್ಲವನ್ನು ಮಾತಾಡೋದು ಬೇರೆ ವಿಚಾರ ಬಿಟ್ರೆ ನಿಮ್ಮ ಮನೆಯಲ್ಲಿ ಶಾಂತಿ ಸಮಾಧಾನ ಇದ್ರೆ ಭಗವಂತ ಖಂಡಿತವಾಗ್ಲೂ ಒಲಿತಾನೆ. ಅಲ್ಲಿ ಇರೋದ್ರಿಂದ ಶಾಂತಿ ಧರ್ಮ ಎಲ್ಲೂ ಸಿಗಲ್ಲ.
ನಮ್ಮನೆ ನೆಮ್ಮದಿಲ್ಲ ಸ್ವಾಮಿ, ಇಲ್ಲಿಗೆ ಬಂದೆ, ಇಲ್ಲಿ ನೋಡಿದ್ರೆ ಇಲ್ಲೂ ಅದೇ ಗೋಳ ಅನ್ಬೇಕು. ಯಾಕೆ ಹೇಳು? ಜೋರಾಗಿ ಹಾರನ್ ಹಾಕಿರ್ತಾನೆ ಪೂಜಾರಿಯ, ಮಕ ಊದಿಸ್ಕೊಂಡಿರ್ತಾನೆ. ದುಡ್ಡು ಹಾಕ್ಲಿಲ್ಲ ಅಂತ ಬಾಯಿಗೆ ಬಂದಂಗೆ ಬೈಕೋಬಹುದು, ತೀರ್ಥನೂ ಸರಿ ಕೊಡದಲ್ಲಿ ಇರ್ಬೋದು. ಇಲ್ಲೂ ಬೇಜಾರಾಯ್ತದಲ್ಲ, ಈ ಪೂಜಾರಿ ಅಂತ ನೋಡೋಣ, ದೇವ್ರು ನೋಡಕ್ಕಾಗಲಿಲ್ಲ ಅಂತ ನೀವೆಲ್ಲ ಮನಸ್ಸಿಗೆ ಬೇಜಾರು ಮಾಡ್ಬೋದು. ಮನಸ್ಸಿಗೆ ನೆಮ್ಮದಿ ಎಲ್ಲಿ ಸಿಗುತ್ತೆ ಗೊತ್ತಾ? ನಿಮ್ಮ ಮನಸ್ಸಲ್ಲಿ ಇರ್ತಕ್ಕಂಥ ಕಲ್ಮಶ ತೆಗೆದಾಕಿದ್ರೆ ಅಲ್ಲೇ ಸಿಗುತ್ತೆ ನೆಮ್ಮದಿ, ಖಂಡಿತವಾಗ್ಲೂ ಸಿಗುತ್ತೆ ನೆಮ್ಮದಿ, ಶಾಂತಿ, ಸುಖ ಅಲ್ಲೇ ಸಿಗುತ್ತೆ. ಭಗವಂತನಲ್ಲಿ ಧ್ಯಾನ ಮಾಡಕ್ ಬಂದಾಗ ಮೊಬೈಲ್ ನ ಸ್ವಿಚ್ ಆಫ್ ಮಾಡ್ಕೊಳ್ಳಿ, ಭಕ್ತಿಯಿಂದ ಕೂತ್ಕೊಳ್ಳಿ. ಹೇಗ್ ಬಂದಿರ್ತೀರ ಅಲ್ಲಿ ದೇವಸ್ಥಾನದೊಳಗೆ? ದೇವ್ರು ನೋಡಕ್ ಬಂದಿರ್ತೀರ. ಆ ದೇವ್ರು ನೋಡಕ್ ಬಂದಾಗ ಆ ಯಾವ್ಯಾವ ಇಟ್ಕೊಂಡು ಇಟ್ಕೊಂಡಿರ್ತೀರ, ಓ ಅಂತ ಕಿಚ್ಕೊಂಡಿದ ತಕ್ಷಣ ಪಕ್ಕಕ್ಕೆ ಚಪ್ಪಳೆ ಕೊಡದಾಗ ಆಗಿರುತ್ತೆ. ಅಲ್ಲೆಲ್ಲ ದೇವರು ಹೊರಟಾಗಿರ್ತಾನೆ ಬಿಟ್ಟು. ಅದನ್ನೆಲ್ಲ ಮೊದಲು ಕಡಿಮೆ ಮಾಡ್ಕೊಳ್ಳಿ, ಗೊತ್ತಾಯ್ತಲ್ಲ? ದೇವರಲ್ಲಿ ಮನೋಭಾವನೆಯಿಂದ ಭಕ್ತಿಯಿಂದ ಸೇವೆ ಮಾಡಿ, ನಿಮ್ಗೆಲ್ಲ ಸಾಕಷ್ಟು ಕೊಡ್ತಾನೆ ದೇವ್ರು. ಒಳ್ಳೇದ್ ಮಾಡ್ಲಿ. ಹಾಗೆ ತಮ್ಮೆಲ್ಲರಿಗೂ ಭಗವಂತ ಆಯುರ ಆರೋಗ್ಯ ಕೊಡ್ಲಿ. ಪ್ರತಿ ವರ್ಷವೂ ಶಿವರಾತ್ರಿ ಹಬ್ಬಕ್ಕೆ ಪತ್ರಿಕೆ ತಲುಪಲಿ, ತಲುಪ್ತಲೇ ಹೋಗ್ಲಿ. ಕ್ಯಾಲೆಂಡರ್ ಯಾವತ್ತಿರುತ್ತೋ ಅವತ್ತೇ ನಮ್ಮಲ್ಲಿ ಶಿವರಾತ್ರಿ ಹಬ್ಬ. ತಾವು ಸಾಕಷ್ಟು ನಿಮ್ಮಲ್ಲಿ ಕೈಲಾಗಿದ್ದು ತಂದು ಹಾಕಿ, ನೀವು ಅಡುಗೆ ಮಾಡಿ, ಭಕ್ತರಿಗೂ ಹಾಕಿ, ನಮಗೂ ಹಾಕಿ. ಆ ಭಗವಂತನ ಸೇವೆ ಇರಲಿ, ತಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ. ಹಾಗೆ.